ಇವತ್ತಂತೂ ಫುಲ್ಲು ಟಯರ್ಡ್ ಡೇ. ಇವತ್ತು ಆ್ಯಕ್ಚುಲಿ ಫ್ರೈಡೇ ಇವತ್ತು. ಸೊ ನಾಳೆ ನಾವು ನಾಗರಹೊಳೆ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ 11 ಓ ಕ್ಲಾಕ್ ಆಗಿದೆ. ನಾನು ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು. ಪ್ಯಾಕ್ ಮಾಡ್ಕೊತೀನಿ. ನಾಳೆ 9 ಓ ಕ್ಲಾಕ್ ಹೊರಡಬೇಕು ಅಂತ ಹೇಳಿದ್ದಾರೆ. ಸ್ಯಾಟರ್ಡೆ ಹೋಗಿ ಸಂಡೇ ಬಂದುಬಿಡ್ತೀವಿ. ನಮಗೆ ಮಂಡೆಯಿಂದ ಕೋರ್ಟ್ ಇದೆ, ಹಂಗಾಗಿ ಹೋಗೋಕ್ಕಾಗಲ್ಲ. ಸೊ ನಾಳೆ ನಾಳಿದೆ. ಆ್ಯಕ್ಚುಲಿ ತುಂಬ ಕಡೆ ಸರ್ಚ್ ಮಾಡಿದ್ವಿ ನಾವು. ಈಗ ದಸರಾ ವೆಕೇಷನ್ ಇರೋದ್ರಿಂದ ಎಲ್ಲೂ ಖಾಲಿ ಇಲ್ಲ, ಎಲ್ಲ ಕಡೆ ಬುಕ್ ಆಗಿದೆ, ಬುಕ್ ಆಗಿದೆ, ಬುಕ್ ಆಗಿದೆ ಅಂತ ಹೇಳ್ತಾರೆ. ಮಕ್ಳಿಗೆ ಹಾಲಿಡೇಸ್ ಇರೋದ್ರಿಂದ ಫ್ಯಾಮಿಲೀಸ್ ಎಲ್ಲ ಬಂದಿರ್ತಾರೆ, ದಸರಾ ನಡೀತಿದೆ. ಸೊ ಹಂಗಾಗಿ ಫೈನಲಿ ಸ್ವಲ್ಪ ಜಾಸ್ತಿ ಅಮೌಂಟೇ ಬೀಳ್ತು ಪರ್ ಹೆಡ್ ಲೆಕ್ಕ ಹಾಕ್ಕೊಂಡ್ರೆ. ಬಟ್ ಓಕೆ ಅಂದ್ಬಿಟ್ಟು ಶೇರಿಂಗ್ ಅಲ್ವಾ ಎಲ್ಲರೂ ಅಂತ ಹೋಗ್ತಾ ಇದ್ದೀವಿ. ಓಕೆ, ಸಿಗೋಣ. ನಾನು ರೆಡಿ ಆಗಿದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ ಅವ್ರಿಗೋಸ್ಕರ. ಹೊರಡಬೇಕು. This is my outfit. Okay, thank you. ಅಷ್ಟು ಇವಾಗ ಲೊಕೇಶನ್ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ವೆದರ್ ಅಂತೂ ಸಖತ್ತಾಗಿದೆ, ಬಟ್ ಮಳೆ ಇದೆ. ಡೈರೆಕ್ಟ್ ಲಂಚ್ಗೆ ಹೋಗಿ ಅಂತ ಹೇಳಿದ್ರು. ಲಂಚ್ಗೆ ಹೋಗ್ತಾ ಇದ್ದೀವಿ. ಲಂಚ್ ಮುಗಿಸ್ಕೊಂಡು ಇಮಿಡಿಯೇಟ್ಲಿ ಸಫಾರಿ ಇದೆ 3 ಗಂಟೆಗೆ, ಮತ್ತೆ ಸಫಾರಿಗೆ ಓಡಬೇಕು. So lunch area. So lunch ಮುಗಿಸ್ಕೊಂಡು ಓಡ್ಬೇಕು. ಮಳೆ ಬರ್ತಿದೆ. ಸಫಾರಿ ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು.
ಕ್ಲೀನ್ ಮಾಡಿ.
ಹಾಂ, ಮಾಡಿ ಮಾಡಿ. ವೆಜ್ ಇದೆ, ನಾನ್ ವೆಜ್ ಇಲ್ಲ. ಅದು ಚಿಕನ್ ಇದೆ, ಎಗ್ಗಾ? ಲಂಚ್ ಆಯಿತು. ರೂಮ್ದು ಡೀಟೇಲ್ ತಗೊಂಡು ರೂಮ್ಗೆ ಚೆಕ್ ಇನ್ ಆಗಿ, ಸೊ ಇಲ್ಲಿಂದ 5 ಕಿಲೋಮೀಟರ್ ಏನೋ ಹೋಗ್ಬೇಕಂತೆ. ಅಲ್ಲಿಂದ ಜೀಪ್ ಅರೇಂಜ್ ಮಾಡ್ಕೊಡ್ತಾರಂತೆ. ಲೈಟಾಗಿ ಮಳೆ ಬೀಳ್ತಿದೆ, ಸ್ವಲ್ಪ ಜೋರಾಗಿದೆ, ಕಂಟ್ರೋಲ್ ಆಗಿದೆ. ಅರ್ಜೆಂಟ್ ಅರ್ಜೆಂಟ್ ಊಟ ಮಾಡಿಬಿಟ್ವಿ. ನಾವು ಬೆಂಗಳೂರು ಬಿಟ್ಟಿದ್ದೆ 11 ಗಂಟೆ ಆಯಿತು, ಹಂಗಾಗಿ ಲೇಟ್ ಆಯಿತು. ಬೇಗ ಬೆಂಗಳೂರು ಬಿಟ್ಟಿದ್ರೆ ಆರಾಮಾಗಿ ಬಂದು ರೀಚ್ ಆಗಿ ರೆಸ್ಟ್ ಮಾಡಿ ಹೋಗ್ಬೋದಿತ್ತು. ಲೇಟ್ ಆಯಿತು. ಎಕ್ಸಾಕ್ಟು 2:15ಗೆ ಬಂದಿದ್ದೀವಿ. 10 ಮಿನಿಟ್ಸಲ್ಲಿ ಲಂಚ್ ಮುಗಿಸಿದ್ದೀವಿ. ರೂಮ್ ಡೀಟೇಲ್ ಕೇಳ್ಕೊಳ್ಳೋಣ. ಬಸ್.
ಬಂದು ಹೋಗ್ತೀರಾ ರೂಮ್ಗೆ? ಪ್ರೈವೇಟ್. ನಿಮ್ಗೆ ತೋರಿಸ್ತೀನಿ.
ಹ್ಞೂ.
My room park ಮಾಡಿ ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿಂದ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಕಾರೆಲ್ಲ ಇಲ್ಲೇ ಪಾರ್ಕ್ ಮಾಡಿಬಿಟ್ಟಿದ್ದೀವಿ. ಇದು ಮಾಡ್ತಿದೆ, ಹೋಗ್ಬೇಕು. ಇದು ನಮ್ಮ ಜೀಪ್. ನಾನು ಕಾರ್ನರ್ ಕಂದ.
ಎಲ್ಲ ಕಡೆ ಈ ಕಡೆನೇ ಇರುತ್ತೆ.
ಈಗ ಹಣ್ಣು ಹಿಡ್ಕೊಬತ್ತೀನಿ ಈಗ ಹೋಗ್ಬಿಟ್ಟು. ಫಸ್ಟ್ ಎಲ್ಲ ಕಿತ್ಕೋತಿದ್ದೆ ನೀಟಾಗಿ, ಆಮೇಲೆ ಬಾಯಿಗೆ ಹಾಕೊಳ್ಳೋತನ.
ವಿಡಿಯೋ ಎಲ್ಲಿದೆ?
ಅಂತೂ ಸಫಾರಿ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗೋಯ್ತು, ಬೇಜಾರಾಗೋಯ್ತು. ಎಷ್ಟು ಹೋಪ್ ಇಟ್ಕೊಂಡಿದ್ವಿ, ಅದು ಜಾಸ್ತಿ ಪೇ ಮಾಡಿದ್ವಿ ಪರ್ ಹೆಡ್ಡು. ನಾವು ಇಲ್ಲಿ ನಾಗರಹೊಳೆಯಲ್ಲಿ ಸಫಾರಿಗೆ 2300 ರುಪೀಸನ್ನು ಪರ್ ಹೆಡ್ಡು ಪೇ ಮಾಡಿರೋದು. ಆನೆ ಬಿಟ್ಟು ಬೇರೆ ಏನೂ ಕಾಣಿಸಿಲ್ಲ, ಬೇಜಾರಾಯಿತು. ಆನೆ ಏನದು ರೋಡ್ ಸೈಡೇ ಕಾಣಿಸ್ತು, ಒಳಗಡೆ ಜಂಗಲ್ ಒಳಗಡೆ ಏನು ಕಾಣಿಸಿಲ್ಲ ನಮಗೆ. ನಾವಿಲ್ಲಿ ಸಫಾರಿ ತೊಗೊಂಡಿದ್ದು 3 hours safari, 3 to 6 safari ಇತ್ತು ನಮಗೆ. ಬಟ್ ಬೇಜಾರಾಯಿತು, ಡಿಸಪಾಯಿಂಟ್ ಆಯಿತು, ಏನೂ ಕಾಣಿಸಿಲ್ಲ ಒಳಗಡೆ. ಬರೀ ಎಲ್ಲ ಕಡೆ ಆನೆ ಕಾಣಿಸ್ತು, ಜಿಂಕೆ ಕಾಣಿಸ್ತು, ಬಿಟ್ಟು ಬೇರೆ ಏನೂ ಇಲ್ಲ. ಸೊ ಫೈನಲಿ ಸಫಾರಿ ಎಂಡ್ ಆಗಿದೆ. ಈಗ ಮತ್ತೆ ಕಾಟೇಜ್ ಹತ್ರ ಹೋಗಬೇಕು. ನಾವಲ್ಲಿ ಅರ್ಜೆಂಟಲ್ಲಿ ಲಗೇಜ್ ಇಟ್ಟು ಓಡ್ ಬಂದಿದ್ದು, ಏನು ಎತ್ತ ಅಂತ ನೋಡಲಿಲ್ಲ, ಹೋಗಬೇಕು. ಓಕೆ, ಅಲ್ಲೋದ್ಮೇಲೆ ನಾನು ಕಾಟೇಜ್ ಟೂರ್ ಮಾಡ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಈ ಸಲ, ತುಂಬ ಚೆನ್ನಾಗಿದೆ ರೂಮ್ಸು ಮತ್ತು ಕಾಟೇಜು ಚೆನ್ನಾಗಿದೆ, ಅದನ್ನು ತೋರಿಸ್ತೀನಿ.
ಏನು ಮಾಡಲ್ಲ. ಬಂಡೀಪುರದಲ್ಲೇನೋ ಗೊತ್ತಾ, ಅವನು ಹುಲಿ ಕಾಣಿಸಿದ ಇದಕ್ಕೆ ಖುಷಿಲಿ ಓಡೋಗ್ಬಿಟ್ಟು ಹಿಂಗೆ ಪಕ್ಕದಲ್ಲಿ ನಿಂತಿದ್ದ.
ಅಲ್ಲಿ ಬಂದಿತ್ತು ನಮಗೆ ಬಾಯಿಗೆ.
ಇಷ್ಟಕ್ಕೆ ಇಷ್ಟಲ್ಲಿ ತಗೊಂಡೋಗಿ ನಿಲ್ಸ್ಬಿಟ್ರು.
ಒಂದು ಅರ್ಜೆಂಟಲ್ಲಿ ಕಾಟೇಜು ಟೂರ್ ಮಾಡೋಕ್ಕಾಗಿಲ್ಲ, ಇವಾಗ ಮಾಡ್ತಾಯಿದ್ದೀನಿ. ಕತ್ಲೆ ಆಗಿಬಿಟ್ಟಿದೆ, ಆಲ್ಮೋಸ್ಟ್ 7 ಆಗಿದೆ. ಕತ್ಲೆಲೂ ಚೆನ್ನಾಗಿ ಕಾಣಿಸ್ತಿದೆ, ತೋರಿಸ್ತೀನಿ.
ಗ್ಯಾರಂಟಿ ರೆಕಮೆಂಡ್ ಮಾಡ್ತೀನಿ, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಇದು. ನನಗಂತೂ ತುಂಬ ಇಷ್ಟ ಆಯಿತು. ರೂಮ್ ಅಂತೂ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಹೈಜನ್ ಆಗಿದೆ. ಮತ್ತು ಫ್ಯಾಮಿಲಿಗೆ ಮಕ್ಕಳನ್ನ ಯಾರಾದರೂ ಕರ್ಕೊಂಬಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ನಾವು ಸ್ಟೇ ಆಗಿರೋದು ನಾಗರಹೊಳೆ. ಇಲ್ಲಿಂದ ಸಫಾರಿಗೆ 2 to 3 kilometres ಏನೋ ಆಗುತ್ತೆ. ಈ ರೆಸಾರ್ಟ್ ನೇಮ್ ಬಂದು ಜಂಗಲ್ ಇನ್ ಅಂತ, ನಾಗರಹೊಳೆಯಲ್ಲಿರೋದು. ತುಂಬ ಚೆನ್ನಾಗಿದೆ. ಬಟ್ ಈಗ ಸೀಸನು ಅಂತ ಮೇ ಬಿ ಪರ್ ಹೆಡ್ಡು 4000 ಮಾಡಿರ್ಬೋದು. ಸೀಸನ್ ಇಲ್ಲದರೋ ಟೈಮಲ್ಲಿ ಕಡಿಮೆ ಆಗುತ್ತೇನೋ ಗೊತ್ತಿಲ್ಲ, ಕೇಳಬೇಕು. ಇದು ಎಂಟ್ರಿ ನಮ್ಮ. ಅದು ರೂಮ್ ಎರಡು ತೊಗೊಂಡಿದ್ದೀವಿ, ಅದೊಂದು ಮತ್ತು ಇದೊಂದು. ಅದು ರೂಮ್ ನಂಬರ್ 1, ಇದು ಕಾಟೇಜ್ ನಂಬರ್ 2. ಸೊ ಇದು ಬೆಳಕಲ್ಲಿ ತೋರಿಸ್ತೀನಿ, ಒಳಗಡೆ ತೋರಿಸ್ತೀನಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಇದು ಎಂಟ್ರಿ. ಎಂಟ್ರಿಯಿಂದ ಬಂದರೆ ಇದು ರಿಲ್ಯಾಕ್ಸ್ ಮಾಡೋಕ್ಕೆ ಎರಡು ಟೇಬಲ್ ಹಾಕಿದ್ದಾರೆ. ಇದು ಬೆಡ್, ಇಲ್ಲೊಂದು ಚೀಟದು ಪೇಂಟಿಂಗ್ ಹಾಕಿದ್ದಾರೆ, ಹಿಂಗೆ ಕಾಣುತ್ತೆ. ಸೊ ಈ ಕಡೆ ಬಂದರೆ ಆ್ಯಕ್ಚುಲಿ ಇದು ಫ್ಯಾಮಿಲಿ ರೂಮು ಆಗುತ್ತೆ, ಅಥವಾ ಮಕ್ಕಳು ಕರ್ಕೊಬಂದರೆ ಮಕ್ಳಿಗೂ ಆಗುತ್ತೆ ಕಾಟೇಜು. ಆರಾಮಾಗಿ ಇಲ್ಲಿ 5 ಜನ ಮಲ್ಕೋಬೋದು, ಮೇಲೊಬ್ಬರು ಇಲ್ಲೊಬ್ಬರು, ಇಲ್ಲಿ 3 ಜನ ಆರಾಮಾಗಿ ಮಲ್ಕೋಬೋದು. ಅದು ಕರ್ಟನ್ ಹಾಕಿರೋದು ಬಂದು ವಾಶ್ರೂಮ್ ಏರಿಯಾ. ಸೊ ಇಲ್ಲೊಂದು ಪೇಂಟ್ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಓಕೆ, ಇದು ಬಂದು AC corner. ಇಲ್ಲಿ ಕಾಫಿ ಟೀಗೆ ಇಟ್ಟಿದ್ದಾರೆ. ಇದು ಈ ಕಡೆಯಿಂದ ಹಿಂಗೆ ಕಾಣುತ್ತೆ. ಸೊ ಟೋಟಲ್ಲು ಇಲ್ಲೂ ಒಂದು ಪೇಂಟ್ ಇದೆ. ವಾ, ತುಂಬ ಚೆನ್ನಾಗಿದೆ ಪೇಂಟು. ಹಿಂಗೆ ಕಾಣುತ್ತೆ ಆಚೆ ಕಡೆಯಿಂದ ನೋಡಿದ್ರೆ. ಸಪ್ರೇಟ್ ಸ್ಪೇಸು. ನೋಡಿದ್ರೆ ಏ ಬನ್ನಿ, ಕತ್ಲೆಲ್ಲ ಯಾವ ಕಡೆ ಹುಡುಕ್ತೀರಾ? ಇಲ್ಲಿ ಈ ಕಡೆ ಜಾಸ್ತಿ ಆಟಿದೆ, ನಾಟಿದೆ, ಆ ಕಡೆ ಕಡಿಮೆ ಇದೆ ಕಣ. ಡಿನ್ನರ್
ಇದ್ರದ್ದು ಪಾಯಸ ಇದು.
ಇಲ್ಲೇ ಪಾರ್ಕ್ ಮಾಡಿದ್ದೀವಿ. Full dead end. So ನಾವಿರೋ ಕಾಟೇಜ್ ಬಂದಿದ್ದು, ಕಾಟೇಜ್ ಈ ಥರ ಇದೆ. 2 ಕಾಟೇಜ್ ತೊಗೊಂಡಿದ್ದೀವಿ. 7:30 to 8 coffee ಅಂತೆ. ಕಾಫಿ ಕುಡಿಯೋಣ ಅಂತ ಹೋಗ್ತಿದ್ದೀನಿ. ಅವ್ರ ಅಣ್ಣ ತಮ್ಮ ಇಬ್ಬರು ಅದೇನು ಮಾಡ್ತಾರೋ ಗೊತ್ತಿಲ್ಲ, ನಾನು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ವೆದರ್ ಸಕ್ಕತ್ತಾಗಿದೆ.
ಮಾವಿನ ತೋಟ, ಅಡಿಕೆ, ಕಾಫಿ, ವೀಳ್ಯದೆಲೆ ಎಲ್ಲ ಹಾಕ್ಕೊಂಡಿದ್ದಾರೆ. ಈ ಕಡೆ ಎಲ್ಲ ಮಾವಿನ ತೋಟ ಇದೆ. ಟೋಟಲ್ ಇದು 5 ಎಕರೆ ಇದೆಯಂತೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡೋರೆ. ತುಂಬ ಚೆನ್ನಾಗಿದೆ, ನೀಟಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಒಳ್ಳೆ ವೆದರ್ ಇದೆ. ಫುಡ್ ಮಾತ್ರ ರಾತ್ರಿ ಅಲ್ಟಿ, ಅಷ್ಟು ಚೆಂದ ಊಟ ಮಾಡಿದ್ರು ರಾತ್ರಿ. ಚೆನ್ನಾಗಿತ್ತು ಟೇಸ್ಟ್ ವೈಸು. ರೆಡಿಯಾಗಿದ್ದೀವಿ. This is my outfit. So ರೆಡಿಯಾಗಿದ್ದೀವಿ, breakfast ಮಾಡ್ಕೊಂಡು ಮೈಸೂರಿಗೆ ಹೊರಡ್ಬೇಕು. ಇಲ್ಲೇ ಆನ್ the way ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಅದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಅದೇ ಟೋಕನ್
ಇಲ್ಲೇ ಪಕ್ಕದಲ್ಲೇ ಇದೆ, ಕೆಳಗಡೆ ನದಿ ಹರಿತಿದೆ, ಚೆನ್ನಾಗಿದೆ.
ಬೇರೆ ಏನಿಲ್ಲ, ಎಲ್ಲ ಫ್ರೆಂಡ್ಸ್ ಇದೆ. ಹಾಗೆ ಇಟ್ಕೊಂಡ್ಬಿಟ್ಟವ್ರೆ.
ಇವರು ಅಲ್ಲ, ವಿಷ್ಣುವರ್ಧನ್, ಶಂಕರ್ ನಾಗ್, ಸರ್ದಾರ್ ವಲ್ಲಭಾಯ್ ಪಟೇಲ್, ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar, Chaplin, Rajinikanth, wow, Hrithik Roshan, Devgan, Prabhas, Ronaldo Messi is not my favourite, one and only Cristiano Ronaldo. ನೋಡಿ ಹೆಂಗ್ ನಿಲ್ಸಿದ್ದಾರೆ. <laughs> Dalip Singh Rana, MS Dhoni, very sir Teresa ಅಮ್ಮ, PM Narendra Modi ಅವರು.
ಲೈಟ್ ಹಾಕ್ತಾರೆ, ಲೈಟ್ ಹಾಕ್ತಾರೆ, ಭಯ ಇಲ್ಲ.
ಕಂದ ಇಲ್ಲಿ ಬನ್ನಿ. ಲುಕ್ಕು ಚೆನ್ನಾಗಿದೆ ಇದೆಲ್ಲ. ಸೇಮ್ ಅಲ್ಲಿ ಯಾರಿದ್ದಾರೆ ಅವರೇನಾ ಅಥವಾ ಚೇಂಜ್ ಆಗಿದೆಯಾ? ಇಲ್ಲ, ಇದೆಲ್ಲ ಮೈಸೂರು ಮಹಾರಾಜರವರೇ. ನಮ್ಮ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮ್ಯೂಸಿಯಂ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಕತ್ಲೆ, ನಾವೇ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ಏನಿದೆ? ಎಲ್ಲಮ್ಮ, ಏನಿದು? ಝೂ, ಇದು ಝೂ ಕಾನ್ಸೆಪ್ಟು.
ಇದು ಚಿಕ್ಕಮಗಳೂರು.
ಹಾಂ, ಸಿರಿ ಕೆಫೆ. ಓಹೋ, ಏನು ಮಾಡ್ತಾ ಇದೆ ಕಪ್ಪೆಗಳೆರಡು? ಮನೆ, ಮನೆ ಮುಂದೆ ಹಸು ಚೆನ್ನಾಗಿದೆ. ಅಲ್ಲಿ ಪ್ಯಾಂಟ್ಸ್. ಓಹೋ, ಗೇಂಡಾಮೃಗ ತಗಿಲ್ಲ ತೆಗಿದ್ಯಾ ಕಣೋ.
ವಿಡಿಯೋ ಎಲ್ಲ.
ನೋಡೋಣ ಬನ್ನಿ. ಬಂದ್ರಾ? ಹಾಂ, ಆಕ್ಟಿವಿಟೀಸ್ ಕೂಡ ಇದೆ, ವಾಟರ್ ಆಕ್ಟಿವಿಟೀಸ್. ಬುಲ್ ರೈಡ್ ಇದೆ, ಕಾರ್ ರೈಡ್ ಇದೆ, ಟೂ ವೀಲರ್ ರೈಡ್ ಇದೆ. ಇವ್ರು ಮಾಡ್ಕೊಂಡಿರೋ ಸುಮ್ಮನೆ.
ಅದು ಸಾಕೆ, ಇನ್ಯಾವ ಮತ್ತೆ ಅವನು.
ಏನು?